ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ನಗರಸಭೆಯ ಅಧಿಕಾರಿಗಳಿಂದಲೇ ಪೌರ ಕಾರ್ಮಿಕರಿಗೆ ಅನಾರೋಗ್ಯ. ಹೌದು, ನನ್ನ ಚಿಂತಾಮಣಿ ಸ್ವಚ್ಛ ಚಿಂತಾಮಣಿ ಎಂದು ಕರೆಸಿಕೊಂಡು ರಾಜ್ಯ ಮಟ್ಟದ ಪರಿಸರ ಪ್ರಶಸ್ತಿ ಪಡೆದುಕೊಂಡಿದ್ದ ನಗರಸಭೆಯಲ್ಲಿ ಇಂದು ಅಶುಚಿತ್ವ ತಾಂಡವಾಡುತ್ತಿದೆ. ಶುಚಿತ್ವಕ್ಕೆ ಸೂಕ್ತ ಕ್ರಮ ಕೈಗೊಳ್ಳದ ನಗರಸಭೆಯ ಅಧಿಕಾರಿಗಳ ಅಧಿಕಾರಿಗಳಿಂದಲೇ ಇಂದು ಪೌರ ಕಾರ್ಮಿಕರು ಅನಾರೋಗ್ಯಕ್ಕೆ ತುತ್ತಾಗಿ ಸಾವಿನ ದವಡೆಗೆ ತಲುಪುವಂತೆ ಆಗುತ್ತಿದೆ. ಕೇಂದ್ರ ಸರ್ಕಾರದ ಸ್ವಚ್ಛ ಭಾರತ ಅಭಿಯಾನವನ್ನು ನಗರಸಭೆಯ ಅಧಿಕಾರಿಗಳು ಸಂಪೂರ್ಣ ಮೂಲೆ ಗುಂಪು ಮಾಡಿ ಅಶುಚಿತ್ವದ ಅಭಿಯಾನವನ್ನು ಮಾಡುತ್ತಿದ್ದಾರೆ. ಇದಕ್ಕೆ ಸಾಕ್ಷಿ ಎಂದರೆ ಜನನಿಬಿಡ ವಾಹನ ದಟ್ಟಣೆ ಮತ್ತು ಪ್ರಮುಖ ರಸ್ತೆಗಳಲ್ಲಿ ಮತ್ತು ಬಡಾವಣೆಗಳಲ್ಲಿ ಚರಂಡಿಗಳಲ್ಲಿ ತಾಂಡವಾಡುತ್ತಿರುವ ಕಸದ ರಾಶಿಗಳೇ ಉದಾಹರಣೆ. ನಗರದ ವಿವಿಧ ಕಡೆ ಹೋಟೆಲ್ಗಳಲ್ಲಿ ಉಳಿಕೆಯಾಗಿರುವ ಹಾಗೂ ಕೆಟ್ಟು ಹೋಗಿರುವ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಆಹಾರವನ್ನು ಜನಸಂದಣಿಯ ರಸ್ತೆಯ ಪಕ್ಕದಲ್ಲಿಯೇ ಪ್ರತಿದಿನ ಸುರಿಯುತ್ತಿದ್ದರೂ ನಗರಸಭೆ ಅಧಿಕಾರಿಗಳು ಮಾತ್ರ ತಮ್ಮ ಕಣ್ಣಿಗೆ ಏನೂ ಕಾಣದಂತೆ ಕಣ್ಣು ಮುಚ್ಚಿಕೊಂಡು ಕುಳಿತಿದ್ದಾರೆ. ಇದಕ್ಕೆ ತಾಜಾ ಉದಾಹರಣೆ ಬೆಂಗಳೂರು ಜೋಡಿ ರಸ್ತೆಯ ಡಿಸಿಸಿ ಬ್ಯಾಂಕ್ ಕಾಂಪೌಂಡ್ ಬಳಿಯ ಬಸ್ ನಿಲ್ದಾಣ ನಿಲ್ದಾಣದ ಸ್ಥಳವೇ ಸಾಕ್ಷಿ. ಅಲ್ಲಿ ಮೂತ್ರ ವಿಸರ್ಜನೆಯ ಜೊತೆಗೆ ಅಲ್ಲಿ ಸುರಿಯುತ್ತಿರುವ ಕೊಳೆತ ಆಹಾರದ ರಾಶಿಗಳೇ ಸಾಕ್ಷಿ. ಮಲಮೂತ್ರ ವಿಸರ್ಜನೆಯ ಜೊತೆಗೆ ಕೊಳೆತ ಆಹಾರದಿಂದ ಇಡೀ ರಸ್ತೆಯಲ್ಲಿ ಗಬ್ಬುನಾಥ ಬೀರುತ್ತಿದ್ದು, ಜನರು ಪ್ರಮುಖ ರಸ್ತೆಯಲ್ಲೇ ಓಡಾಡುವಾಗಲೇ ಮೂಗು ಮುಚ್ಚಿಕೊಂಡು ಹೋಗುವಂಥ ಪರಿಸ್ಥಿತಿ ನಗರಸಭೆ ಕಚೇರಿಗೆ ಸಮೀಪದಲ್ಲೇ ನಿರ್ಮಾಣವಾಗಿರುವುದು ವಿಶೇಷ. ಇಂತಹ ದುರ್ನಾತದ ಕಸವನ್ನು ಎತ್ತಿ ಸಾಗಾಣಿಕೆ ಮಾಡುವ ನಗರಸಭೆಯ ಪೌರ ಕಾರ್ಮಿಕರು ಮತ್ತು ಗುತ್ತಿಗೆ ಪೌರಕಾರ್ಮಿಕರ ಪರಿಸ್ಥಿತಿಯಂತೂ ಹೇಳುತ್ತಿರುವುದು. ಇಂದು ಬೆಳಿಗ್ಗೆ ಸಂಪೂರ್ಣ ದುರ್ನಾತದ ವಾಸನೆಯ ಕಸವನ್ನು ಎತ್ತುವಾಗ ಇಬ್ಬರು ಪೌರ ಕಾರ್ಮಿಕರು ವಾಸನೆಗೆ ತಟ್ಟುಕೊಳ್ಳದೆ ವಾಂತಿ ಮಾಡಿಕೊಂಡ ಪ್ರಸಂಗ ಸಹ ನಡೆಯಿತು. ಇಂತಹ ಅಶುಚಿತ್ವ ನಿರ್ಮಾಣಕ್ಕೆ ಕಾರಣರಾದವರಿಗೆ ಕಾನೂನು ರೀತಿಯ ಕ್ರಮಗಳು ಇಲ್ಲವೇ ಎಂದು ನಗರಸಭೆಯ ಪರಿಸರ ಅಭಿಯಂತರ ಉಮಾಶಂಕರ್ ಮತ್ತು ಹಿರಿಯ ಆರೋಗ್ಯ ಅಧಿಕಾರಿ ಆರ್ತಿರವನ್ನು ಸಂಪರ್ಕಿಸಿದರೆ ಅವರು ಉತ್ತರವೇ ನೀಡಲಿಲ್ಲ. ಕೊನೆಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಪರಿಸ್ಥಿತಿಯ ನೈಜ ಸ್ಥಿತಿಯನ್ನು ಗಮನಕ್ಕೆ ತಂದಾಗ ಅವರು ತರಾಟೆಗೆ ತೆಗೆದುಕೊಂಡ ನಂತರ ಇಬ್ಬರು ಅಧಿಕಾರಿಗಳು ಆ ಸ್ಥಳವನ್ನು ಸ್ವಚ್ಛತೆ ಮಾಡಿ ಬ್ಲೀಚಿಂಗ್ ಪೌಡರ್ ಹಾಕಿರುವ ಬಗ್ಗೆ ತಿಳಿಸಿದರು. ಸುತ್ತಮುತ್ತಲಿನ ಹೋಟೆಲ್ನವರು ನಗರಸಭೆಯ ವಾಹನಗಳಿಗೆ ಕಸವನ್ನು ನೀಡುತ್ತಿದ್ದಾರೆ. ಆದರೆ ರಾತ್ರಿ ವೇಳೆ ತಳ್ಳುವ ಬಂಡಿಯಲ್ಲಿ ಆಹಾರ ತಯಾರಿಸಿ ಮಾರಾಟ ಮಾಡುವವರು ಈ ಕಸವನ್ನು ಹಾಕುತ್ತಿರಬಹುದು. ಅವರು ಕಸ ಹಾಕದಂತೆ ನಮ್ಮ ಪ್ರಯತ್ನಗಳು ನಡೆಯುತ್ತಿವೆ ಎಂಬ ಆರ್ಕೆ ಉತ್ತರ ಸಹ ಅಧಿಕಾರಿಗಳಿಂದ ಸಿಕ್ಕಿತು. ನಗರದ ಶುಚಿತ್ವ ಕಾಪಾಡಬೇಕಾದ ಅಧಿಕಾರಿಗಳು ಇಂದು ಬೀದಿಗೆ ಕಸ ಹಾಕದಂತೆ ತಡೆಯುವ ಪ್ರಯತ್ನ ನಡೆಯುತ್ತಿದೆ ಎಂದು ಆರ್ಕೆ ಉತ್ತರ ಹೇಳುತ್ತಿದ್ದಾರೆ ಹೊರತು ತಡೆಯಲಿಕ್ಕೆ ಮಾತ್ರ ಮುಂದಾಗಿಲ್ಲ. ಸಂಪೂರ್ಣ ಅಶುಚಿತ್ವದ ಕಸ ಸಾಗಾಣಿಕೆಯನ್ನು ಕಾರ್ಮಿಕರಿಂದ ಮಾಡಿಸಿ ಅನಾರೋಗ್ಯಕ್ಕೆ ತುತ್ತಾದ ಗುತ್ತಿಗೆ ಕಾರ್ಮಿಕನೋರ್ವ ಕಳೆದ ಸಂಕ್ರಾಂತಿ ಹಬ್ಬದಂದು ಮೃತಪಟ್ಟಿದ್ದಾನೆ. ಇಂತಹ ಕಸವನ್ನು ಮತ್ತಷ್ಟು ಹೆಚ್ಚಿಸಿ ಎಷ್ಟು ಮಂದಿ ಪೌರ ಕಾರ್ಮಿಕರನ್ನು ಈ ಅಧಿಕಾರಿಗಳು ಬಲಿ ಮಾಡ್ತಾರೋ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ಅಗ್ರಹಾರ ಮೋಹನ್ ಮಾತನಾಡಿ, ನಗರಸಭೆಯ ಅಧಿಕಾರಿಗಳು ಶುಚಿತ್ವದ ನಿರ್ಲಕ್ಷ್ಯದಿಂದ ಪೌರಕಾರ್ಮಿಕರು ಅನಾರೋಗ್ಯಕ್ಕೆ ತುತ್ತಾಗಿ ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. ಈ ಬಗ್ಗೆ ಅಧಿಕಾರಿಗಳು ಗಮನ ಹರಿಸಿದ ಪರಿಣಾಮ ಹಿರಿಯ ಅಧಿಕಾರಿಗಳಿಗೆ ದೂರು ಸಲ್ಲಿಸುವುದರ ಜೊತೆಗೆ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ಸಲ್ಲಿಸುವುದರ ಜೊತೆಗೆ ಕಾನೂನು ಹೋರಾಟ ಸಹ ನಡೆಸುತ್ತೇನೆ ಎಂದರು. ಎ ನಮ್ಮ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಅಲ್ಲಿ ಬಂಡೆಗಳ ಪಕ್ಕದಲ್ಲಿ ಹಾಕಿ ನಾನಾ ರೀತಿಯಾದಂಥ ಸಾಂಕ್ರಾಮಿಕ ರೋಗಗಳು ಹರಡೋದಕ್ಕೆ ಕಾರಣರಾಗ್ತಾ ಇದ್ದಾರೆ. ಎಲ್ಲ ಹೋಟೆಲ್ ಮಾಲೀಕರಿಗೂ ನಗರಸಭೆಯವರು ಕನಿಷ್ಠ ಪಕ್ಷ ಒಂದು ನೋಟಿಸ್ ಕೊಟ್ಟು ಕಳಪೆ ಅಂತ ಕೊಳ್ತೋಗಿರುವಂಥ ಆಹಾರಗಳನ್ನ ಆಗದಿರ ಮಾಡುವಂಥ ಜವಾಬ್ದಾರಿ ಇಲ್ದಿರ ಇವರು ಈ ಥರ ಬೇಜವಾಬ್ದಾರಿತನ ತೋರಿಸ್ತಾ ಇರೋದು ಚಿಂತಾಮಣಿ ಜನತೆಗೆ ತುಂಬ ತೊಂದರೆ ಉಂಟಾಗ್ತಾ ಇದೆ. ಅದೇ ರೀತಿ ಎಲ್ಲ ವಾರ್ಡ್ಗಳಲ್ಲೂ ಸಹ ಕಸ ಎತ್ತಾರೆ, ಚರಂಡಿಗಳ ಮೇಲೆ ಹಾಕ್ತಾರೆ, ಕಸ ಎತ್ತಲ್ಲ, ಆ ಚರಂಡಿ ಗಲೀಜನ್ನ ಎತ್ತಲ್ಲ. ಈ ಥರ ಒಂದು ಬೇಜವಾಬ್ದಾರಿತನದಿಂದ ಕೆಲವು ಸಾಂಕ್ರಾಮಿಕ ರೋಗಗಳಿಗಾಗಿತ್ತು ಅಂಗಡಿ ಮಾಲೀಕರುಗಳೆಲ್ಲ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ. ಆ ಒಂದು ಬಿರಿಯಾನಿ, ಆ ವೇಸ್ಟೇಜು, ಆಹಾರ ಪದಾರ್ಥಗಳು ಹಾಕಿ ಆ ರೋಡೆಲ್ಲ ತುಂಬ ಗಲೀಜಾಗೋಗಿದೆ. ಮೂತ್ರ ವಿಸರ್ಜನೆಗಳು, ಮಲ ಎಲ್ಲ ಮಾಡಿ ಗಲೀಜು ಮಾಡಿ ಇತ್ತೀಚಿನ ದಿನಗಳಲ್ಲಿ ಚಿಂತಾಮಣಿ ಸುಂದರ ಚಿಂತಾಮಣಿ ಹೋಗಿ ಇವತ್ತು ಸಾಂಕ್ರಾಮಿಕ ರೋಗಗಳ ಚಿಂತಾಮಣಿ ನಗರ ಅನ್ನೋದು ಹೆಸರುವಾಸಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದನ್ನು ನಾವು ಮೇಲಾಧಿಕಾರಿಗಳಿಗೆ ಲಿಖಿತ ಮನವಿಯನ್ನು ಕೊಟ್ಟು ಚಿಂತಾಮಣಿ ಒಂದು ವಕೀಲರನ್ನ ಒಬ್ಬರನ್ನ ಮಾತಾಡಿ ಮಾನವ ಹಕ್ಕುಗಳಕ್ಕೆ ದೂರು ಕೂಡ ನೀಡೋದಿದೆ. ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ಒಂದೊಂದು ನಗರವನ್ನು ಸ್ವಚ್ಛತೆಯನ್ನು ಕಾಪಾಡದೇ ಇದ್ದಲ್ಲಿ ಅವರು ಕಾನೂನು ಹೋರಾಟವನ್ನು ನಾವು ಮುಂದುವರಿಸ್ತೇವೆ ಅಂತ ಹೇಳ್ತಾ ಇದ್ದೀವಿ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ತಮ್ಮ ಒಂದು ಬೇಜವಾಬ್ದಾರಿತನವನ್ನು ಮರೆತು ದಯವಿಟ್ಟು ಎಲ್ಲ ಹೋಟೆಲ್ ಮಾಲೀಕರಿಗೆ ಈ ಮೂಲಕ ನೋಟಿಸ್ ಕೊಟ್ಟು ಅವರು ಖಡಕ್ ಒಂದು ಎಚ್ಚರಿಕೆಯನ್ನು ನೀಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಪಡಿಸ್ತಾ ಇದ್ದೀವಿ.
ಖಡಕ್ ಸಂದೇಶವನ್ನು ನೀಡಬೇಕು.
ಈ ಒಂದು ಘಟನೆ ನಡೆದಿರುವಂಥದ್ದು ಚಿಂತಾಮಣಿ ಜೋಡಿ ರಸ್ತೆಯ ಸಹಕಾರ ಸಂಘ, ಜೋಡಿ ರಸ್ತೆಯ ಜನಸಂದಣಿ ಇರುವಂಥ ಜನನಿಬಿಡವಾದಂಥ ಪ್ರದೇಶ ಆದಂಥ ಸಹಕಾರ ಸಂಘ ಬ್ಯಾಂಕ್ ಮುಂದ್ಗಡೆ ವಾಸು ಬಾರ್ ಪಕ್ಕದಲ್ಲಿ.
ಹೃದಯ ಭಾಗ ಹೃದಯ ಭಾಗದ ಹೃದಯ ಭಾಗ.